ನಮಸ್ಕಾರ ವೀಕ್ಷಕರೇ, Fox 24 Live News ಚಾನೆಲ್ನ ವಿಶೇಷ ಸಂಚಿಕೆ ನಿಮ್ಮನ್ನು ಎದುರುಗೊಳ್ತಾ ಇದೆ. ವಿಶೇಷವಾಗಿ ಮಧೂರು ದೇವಸ್ಥಾನದಲ್ಲಿ ನಡೆಯುತ್ತಿರುವಂತಹ ಮೂಡಪ್ಪ ಸೇವೆಯ ಸಂಭ್ರಮ, ಆ ಸಂಭ್ರಮವನ್ನು ಅನುಭವಿಸುವಲ್ಲಿ, ಆ ಸಂಭ್ರಮವನ್ನು ಹಂಚಿಕೊಳ್ಳುವಲ್ಲಿ, ಆ ಸಂಭ್ರಮವನ್ನು ಇನ್ನೊಬ್ಬರಿಗೆ ಸುಖವಾಗಿ ನೀಡುವಲ್ಲಿ ಅನೇಕ ಮಂದಿ ಮಹಾನುಭಾವರುಗಳು ನಮ್ಮ ಜೊತೆಗಿದ್ದಾರೆ. ಅದರಲ್ಲಿ ಒಬ್ಬರು ಶ್ರೀ ಕೋಟಕುಂಜ ರವೀಂದ್ರ ಆಳ್ವರು. ಅವರ ಮಾತನ್ನು ಕೇಳುವುದು, ಅವರ ಅನುಭವವನ್ನು ಹಂಚಿಕೊಳ್ಳುವುದು ನಮಗದು ತುಂಬ ಸಂತಸದಾಯಕವಾದ ವಿಚಾರ. ಒಂದು ಕಡೆಯಿಂದ ಕೊಡುಗೆ ದಾನಿಯಾಗಿ, ಇನ್ನೊಂದು ಕಡೆಯಿಂದ ಉದ್ಯಮಿಯಾಗಿ, ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಅವರು ಒಬ್ಬ ಧಾರ್ಮಿಕ ಮುಂದಾಳು ಅಂತ. ಯುವಕರು ಸೇರಿಕೊಂಡು ಮಾಡುವಂತಹ ಕಾರ್ಯಕ್ರಮದಲ್ಲಿ ಒಬ್ಬ ಯುವಕನಾಗಿ, ವಯೋವೃದ್ಧರು ಮಾಡ್ತಾ ಇರುವಂತಹ ಸತ್ಸಂಗ ಕಾರ್ಯಕ್ರಮದಲ್ಲಿ ಒಬ್ಬ ವಯೋವೃದ್ಧರಾಗಿ, ಸಮಾಜದ ಎಲ್ಲ ವಲಯಗಳೊಂದಿಗೆ ಪ್ರೀತಿ ವಿಶ್ವಾಸಗಳೊಂದಿಗೆ ಬೆರೆಯುತ್ತಿರುವಂತಹ ಮುಗ್ಧ ಮನಸ್ಸಿನ, ಮಗುವಿನ ಮನಸ್ಸಿನ ಅವರು ಮಧೂರು ಶ್ರೀ ಮದನಂತೇಶ್ವರ ದೇವಸ್ಥಾನದ ಮುಂಭಾಗದ ಗೋಪುರವನ್ನು ನಿರ್ಮಿಸುವ ಮೂಲಕ ಅತ್ಯಂತ ದೊಡ್ಡ ಭಕ್ತಿಯ ತಮ್ಮ ದೇಣಿಗೆಯನ್ನು ನೀಡಿದ್ದಾರೆ ಎನ್ನುವುದು ಕೂಡ ನಮಗೆ ಬಹಳ ಹೆಮ್ಮೆಯ ವಿಷಯ. ಜೊತೆಯಾಗಿ ತಾನು ಏನು ಮಾಡಿದ್ದೇನೆ ಎನ್ನುವುದನ್ನು ಪ್ರಕಟಗೊಳಿಸುವಲ್ಲಿ ತುಂಬ ಸಂಕೋಚದ ಮನೋಭಾವ ಅವರದಾಗಿದ್ರು ನಾವು ಇಲ್ಲಿ ಅವರನ್ನು ಕರೆದು ಮಾತಾಡಿಸುವಂಥದ್ದು, ಇಲ್ಲಿ ನಡೆಯುತ್ತಿರುವ ಸಂಭ್ರಮ ನಿಮಗೆ ಹೇಗೆ ಅನುಭವವನ್ನು ಕೊಡ್ತಿದೆ ಅಂತ ಕೇಳುವುದಕ್ಕೆ.
ನಾವು ಇದೇ ಜಾಗದಲ್ಲಿ ಹುಟ್ಟಿ ಬೆಳೆದವರು. ನನ್ನ ಮನೆ ಕೂಡ ಇಲ್ಲಿ ಹತ್ತಿರ ಉಂಟು. ಇಲ್ಲಿ ನಮ್ಮ ಮಹಾಗಣಪತಿ ಮತ್ತು ಮದನಂತೇಶ್ವರ ದೇವಸ್ಥಾನ ಅಂತ ಹೇಳಿದ್ರೆ ನಾವು ದಿನಪ್ರತಿ ಇದನ್ನು ನೆನೆಸ್ಕೊಳ್ತಾ ಇದ್ದೇವೆ. ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಏನಾದರೂ ನಾವು ಇಲ್ಲಿ ಮುಟ್ಟಿದ್ದೇವೆ ಅಂತ ಹೇಳಿದ್ರೆ ಈ ದೇವರ ಒಂದು ದಯೆಯಿಂದಲೇ ನಾವು ಆಗಿದ್ದೇವೆ, ಅಲ್ಲದೆ ನಮ್ಮ ಪ್ರಯತ್ನ ಕಮ್ಮಿ ಉಂಟು, ಅವರದ್ದು ಸಪೋರ್ಟ್ ನಮಗೆ ಜಾಸ್ತಿ ಉಂಟು ಇದರಲ್ಲಿ. ಮತ್ತೆ ನಾವು ಮಾಡಿಸೋದನ್ನು ನಾನು ಯಾವುದೂ ಹೇಳಲಿಲ್ಲ, ಆ ದೇವರದೇ ದುಡ್ಡು ಅದು. ಅದನ್ನು ಸ್ವಲ್ಪ ನಾನು ಅಲ್ಲಿ ಆ ಮದನಂತೇಶ್ವರದಲ್ಲಿ ಅದರ ಎದುರುಗಡೆ ಒಂದು ಸ್ಮಾಲ್ ಮಂಟಪ ನಾನು ನಮ್ಮಿಂದ, ನಮ್ಮ ಫ್ಯಾಮಿಲಿಯಿಂದ ನಾನು ಮಾಡಿಸಿದ್ದೇನೆ ಅದರಲ್ಲಿ. ಆದರೆ ನನಗೆ ನಂದಲ್ಲ ದುಡ್ಡು, ಅದು ಅವರದ್ದೇ ದುಡ್ಡು ಅದು ಅಷ್ಟೇ.
ಸರ್, ಈಗ ಪ್ರಧಾನವಾಗಿ ನಾವು ಕೇಳಬೇಕಾದಂಥದ್ದು, ತಾವು ನೋಡಿದ್ದೀರಿ, ಮೊನ್ನೆಯಿಂದಲೂ ತಾವು ಅವಕಾಶ ಇದ್ದಾಗಲೆಲ್ಲ ಮಧೂರಲ್ಲಿ ಭಾಗವಹಿಸ್ತಾ ಇದ್ದೀರಿ. ನಮ್ಮ ಕಾರ್ಯಕರ್ತರು ಎನ್ನುವಂತಹ ದೇವತಾ ಸ್ವರೂಪಿಗಳು, ನಾವು ಅದನ್ನು ಹಾಗೆ ಹೇಳ್ತೇವೆ ಅಂತ, ಕಾರ್ಯಕರ್ತರು ಎನ್ನುವ ದೇವತಾ ಸ್ವರೂಪಿಗಳು ಅಹೋರಾತ್ರಿ ದುಡಿಮೆಯನ್ನು ಮಾಡ್ತಾ ಇದ್ದಾರೆ. ಹಗಲು ಅಂತ ಇಲ್ಲ, ರಾತ್ರಿ ಅಂತ ಇಲ್ಲ, ಬಿಸಿಲು ಅಂತಿಲ್ಲ, ಮಳೆ ಅಂತ ಇಲ್ಲ, ಪ್ರತಿಕೂಲ ಪರಿಸ್ಥಿತಿಯಲ್ಲಿ ಕೂಡ ಅವರು ಮಾಡುವಂತಹ ಕಾಯಕವನ್ನು ನೋಡಿದರೆ, ದೇವರ ಸೇವೆಯನ್ನು ನೋಡಿದರೆ ಕಣ್ಣಿನಲ್ಲಿ ನೀರು ಜಿನುಗುತ್ತದೆ ಸರ್. ಒಬ್ಬ ಹಿರಿಯರಾಗಿ ತಾವು ಅದನ್ನು ಹೇಗೆ ಕಾಣ್ತೀರಿ ಅಂತ?
ನೋಡಿ, ದೊಡ್ಡ ವಿಷಯ ಅಂತ ಹೇಳಿದ್ರೆ ಯಾವುದು ಯಾರು ಏನೂ ಕೊಡ್ಲಿ, ಬಟ್ ಒಂದು 5 ರೂಪಾಯಿ ಕೊಟ್ಟವನು ಒಂದೇ, ಅದರದ ಬಹಳಂತವಂತ ದೇವರ ದಯೆ ಯಾರಿಗೆ ಬರ್ತದೆ? ಈ ಸ್ವಯಂ ಸೇವಕರಿಗೆ. ಇವರು ಮಾಡಿದಂತಹ ಕೆಲಸ ಊರು ಊರಿನಿಂದ ರಾತ್ರಿ ಹಗಲು ಅವರು ಉಳಿದು ಮಳೆ ಆಗಲಿ ಬಿಸಿಲಾಗಲಿ ಏನು ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರೂ ಅವರು ಟಯರ್ಡ್ ಆಗುವುದಿಲ್ಲ. 10 ದಿನದಿಂದ ಇಲ್ಲಿ ಮಾಡಿ 25 ಇನ್ನು ಹೇಳ್ತಾರೆ, ಇನ್ನೊಂದು 10 ದಿನ ಆದ್ರೂ ನಾವು ರೆಡಿ ಇದ್ದೇವೆ ಬರ್ಲಿಕ್ಕೆ. ಇಂಥ ಒಂದು ಸ್ಪಿರಿಚುವಲ್ ವಿಷಯ ನಮ್ಮ ದೇಶದಲ್ಲಿ ಬೆಳೀತಾ ಉಂಟು. ಅದರಿಂದಾಗಿ ನಮ್ಮ ಹೆಲ್ತ್ ಇಂಪ್ರೂವ್ ಆಗ್ತಾ ಉಂಟು, ನಮ್ಮ ಮನಸ್ಸು ಚೇಂಜ್ ಆಗ್ತಾ ಉಂಟು. ಇಂಥ ಒಂದು ಜಾಗ ಈ ಮಧೂರ್ ಮಹಾಗಣಪತಿ ಅಂತ ಹೇಳಿದ್ರೆ ಇಲ್ಲಿ ಬಂದ್ರೆ ನಮಗೆ ಒಂದು ಶಾಂತಿ, ಒಂದು ಮನಸ್ಸಿಗೆ ಸಮಾಧಾನ, ನಾವು ನೆನೆಸಿದಂಥ ಕೆಲಸ ಇಲ್ಲಿ ಆಗುವುದು ಅಂತ ಹೇಳಿದ್ರೆ ಅದು ನನಗೆ ಎಷ್ಟೋ ನಾನು ಪ್ರಾರ್ಥನೆ ಮಾಡಿದ್ದೇನೆ, ಅದು ಆಗಿದೆ. ಅದರ ಪ್ರಕಾರ ಈ ಮಧೂರು ಈ ಮೂಡಪ್ಪ ಸೇವೆ ಅಂತ ಹೇಳಿದ್ರೆ 1992ರಲ್ಲಿ ಆಗಿದೆ. ಆ ಟೈಮ್ನಲ್ಲಿ ನಾನು ಬಂದಿದ್ದೇನೆ, ನಮ್ಮ ತಂದೆಯವರು ಇದ್ದರು. ಈಗಲೂ ನಾವು ಬರ್ತಾ ಇದ್ದೇವೆ, ಇಲ್ಲಿ ಬೆಳೀತಾ ಇದ್ದೇವೆ. ಯಾಕಂತ ಹೇಳಿದ್ರೆ ನಮ್ಮ ಇದರ ವಿಷಯ ಗೊತ್ತುಂಟು. ನಾನು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇಂಥ ವಿಷಯವನ್ನು ನಾವು ಮಾಡಿ ತುಂಬ ಒಳ್ಳೆಯದರಲ್ಲಿ ನಡೀತಾ ಉಂಟು ದೇವರ ದಯದಿಂದ. ಇದನ್ನು ಮುಂದಕ್ಕೆ ನಾವು ಹೇಗೆ ನಡೆಸಿಕೊಂಡು ಹೋಗುದು, ಅದನ್ನು ಹೇಗೆ ನಾವು ಮೇಂಟೈನ್ ಮಾಡುದು, ನಾನು ಮೊನ್ನೆ ಭಾಷಣದಲ್ಲಿ ಕೂಡ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಬಹಳ ವಿಷಯ ಮುಖ್ಯ ವಿಷಯ ಅಂತ ಹೇಳಿದ್ರೆ ಇದರ ಒಳಗೆ ನೀರು ಬರ್ತಾ ಉಂಟು. ಅದರಲ್ಲಿ ನಮ್ಮ ಆ ಒಂದು ನದಿಯನ್ನು ಡಬಲ್ ಮಾಡಿಬಿಟ್ಟು ಅದರಲ್ಲಿ ಡ್ರೆಜ್ಜಿಂಗ್ ಮಾಡಿ ಇಲ್ಲಿ ನೀರು ಬರದಾಗೆ ಮಾಡೋದು ಹೇಗೆ ಅಂತ ಹೇಳಿದ್ರೆ ನಮ್ಮದು ಬಹಳವಾದಂಥ ಮುಂದಿನ ಒಂದು ವಿಷಯ ಇದು. ಅದರ ಮೇಲೆ ಇಲ್ಲಿ ಏನಾದರೂ ಇದ್ರೆ ಮತ್ತೆ ಅದು ತುಂಬಾ ವಿಷಯ ಇಲ್ಲಿಗೆ ನೀರು ಒಳಗೆ ಬಂದ್ರೆ ಬೇರೆ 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 ಗಲೇಜು ನೀರು ಕೂಡ ಇದರೊಳಗೆ ಬರಬಾರ್ದು. ಅದಕ್ಕೆ ನಾವು ಹೇಗೆ ಮಾಡಬೇಕು, ಪರ್ಯಾಯ ವ್ಯವಸ್ಥೆ ನಾವು ಮಾಡ್ಬೇಕಂತೇಳಿ ಅದೇ ದೇವರಿಗೆ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅದು ಅವರ ಸಪೋರ್ಟ್ ಇದ್ರೆ ನಮಗೆ ಬೇಗನೆ ಆಗ್ಬೋದು. ಆದ್ರೆ ನಮಗೆ ಒಂದು ಭಾರಿ ಒಳ್ಳೆ ಒಂದು ಶಾಂತವಾದಂಥ ಇಲ್ಲಿ ಜಾಗ ಇಲ್ಲಿ ಮುಂದಕ್ಕೆ ಇದ್ವು. ಅಲ್ಲಿಗೆ ಇಲ್ಲಿ ಎಷ್ಟೋ ಲಕ್ಷಗಟ್ಟಲೆ ಜನ ಬರ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ನಮ್ಮ ಮಹಾಗಣಪತಿ ಅವರನ್ನು ನೆನೆಸಿದರೆ ಸಾಕಾಗ್ತದೆ, ಬೇರೆ ಏನು ಬೇಡ, ನೆನೆಸಿದ ಕೆಲಸ ಆಯಿತು. ಅದಕ್ಕೆ ನಮ್ದು ಏನೋ ಮಾಡಿದ್ರು ನಮ್ಗೆ ಅದರ ಹೆಸರು ಬೇಡ, ಏನೂ ಬೇಡ. ಅದರಲ್ಲಿ ನಮ್ದು ಬರೇ ನಮ್ದಲ್ಲ ಅಂತೇಳಿ ನಾನು ಗ್ರಹಿಸ್ಕೊಳ್ತೇನೆ. ಅವ್ರು ಏನೋ ಕೊಟ್ಟರು ನಮ್ದಲ್ಲಿ ಕನಸಿನಲ್ಲಿ ನೆನೆಸು ಅಷ್ಟೇ.
ಸರ್, ಈಗ ಒಂದು ವಿಚಾರವನ್ನು ನಾವು ನಿಮ್ಮೊಂದಿಗೆ ಹೇಳಬಹುದಾದರೆ, ಧಾರ್ಮಿಕ ಮುಂದಾಳುಗಳು ಎನ್ನುವ ಕಾರಣಕ್ಕಾಗಿ ಸರ್, ಒಂದು ದೇವಾಲಯ ಎನ್ನುವುದು ಇವತ್ತು ಕೇವಲ ಅಲ್ಲಿನ ಪೂಜೆ ಪುರಸ್ಕಾರಗಳಿಗೆ ಅಷ್ಟೇ ಸೀಮಿತ ಆಗಲಿಲ್ಲ, ಆ ಊರಿಗಷ್ಟೇ ಸೀಮಿತ ಆಗಲಿಲ್ಲ. ಒಂದು ದೇವಸ್ಥಾನದಿಂದ ಮತ್ತೊಂದು ದೇವಸ್ಥಾನದಲ್ಲಿ ನಡೆಯುವ ಉತ್ಸವಗಳಿಗೆ ಒಂದು ಕೊಟ್ಟು ಕೊಡು ಕೊಳ್ಳುವಿಕೆಯ ಒಂದು ವ್ಯವಹಾರ ಅದು ನಮ್ಮ ನಾಡಿನಲ್ಲಿ ತುಂಬ ಮುಕ್ತವಾಗಿ ನಡೀತಾ ಇದೆ, ಸೌಹಾರ್ದಯುತವಾಗಿ ನಡೀತಾ ಇದೆ ಎನ್ನುವಾಗ ತಾವು ತಮ್ಮ ಊರಿನಲ್ಲಿಯೂ ಇನ್ನಿತರ ಕಡೆಗಳು ಅನೇಕ ದೇವಸ್ಥಾನಗಳ ಸಂಪರ್ಕ ಸಂವಹನ ಇದ್ದವರು. ಮಧೂರು ದೇವಸ್ಥಾನದಲ್ಲಿ ಅಂತೂ ಈಗ ನಡೆಯುವ ಒಂದು ದೊಡ್ಡ ಮಟ್ಟದ ಉತ್ಸವಕ್ಕೆ ಬೇರೆ ಬೇರೆ ದೇವಾಲಯಗಳ ಸಹಕಾರ ಉಂಟು. ಅಲ್ಲಿನ ಸಮಿತಿಯವರು ಕೂಡ ಸಕ್ರಿಯವಾಗಿ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಎನ್ನುವಾಗ ತಾವು ಇದನ್ನು ಹೇಗೆ ಕಾಣುತ್ತೀರಿ ಅಂತ?
ನೋಗಿ, ಇದು ಈ ನಮ್ಮ ದಕ್ಷಿಣ ಕನ್ನಡ ಜಾಗ, ಈ ಕಾಸರಗೋಡು. ಇಲ್ಲಿಯ ಜನರ ಮನಸ್ಸೇ ಒಂದು ಬೇರೆ ಟೈಪ್ ಉಂಟು. ಇದು ನಾನು ಇಡೀ ದೇಶವನ್ನೇ ನಾನು ಸುತ್ತಿದ್ದೇನೆ, ಎಲ್ಲಿ ಹೋದರೂ ಇಂಥ ಒಂದು ಪರಿಸ್ಥಿತಿ ಇಲ್ಲ. ಯಾಕಂತ ಹೇಳಿದ್ರೆ ಅಲ್ಲಿ ದೇವಸ್ಥಾನ ಇರ್ಬೋದು, ಆ ದೇವಸ್ಥಾನಕ್ಕೆ ವೈಬ್ರೇಷನ್ ಇರುವುದಿಲ್ಲ, ಅಲ್ಲಿ ಆ ಮನಸ್ಸು ಅವರಿಗೆ ಬರುವುದಿಲ್ಲ. ಇಲ್ಲಿ ಒಬ್ಬ ಸಣ್ಣ ಒಬ್ಬ ಕೂಲಿ ಕೆಲಸ ಮಾಡುವವನು ಕೂಡ ಅವನಿಗೆ ಏನಾದರೂ ಇಲ್ಲಿ ದೇವಸ್ಥಾನಕ್ಕೆ ತರಬೇಕು, ಇಲ್ಲಿಂದ ಒಂದು ಪೂಜೆ ಮಾಡಬೇಕು, ಫ್ಯಾಮಿಲಿ ಕರ್ಕೊಂಡು ಬರೋದು, ಅದೇ ಒಂದು ಸ್ಪಿರಿಚುವಾಲಿಟಿ ಇನ್ಕ್ರೀಸ್ ಆಗ್ತಾ ಉಂಟು. ಈ ದೇವರು, ಈ ದೇವಸ್ಥಾನ ಮುಂದಕ್ಕೆ ಬಹಳ ಇಂಪಾರ್ಟೆಂಟ್ ವಿಷಯ ಇದು. ಯಾಕೆಂತ ಹೇಳಿದ್ರೆ ಸ್ಪಿರಿಚುವಾಲಿಟಿ ಹರಡ್ತಾ ಉಂಟು, ದಿನನಿತ್ಯ ಜಾಸ್ತಿ ಆಗ್ತಾ ಉಂಟು. ಈಗ ಜಾಬ್ ಆಗಲಿ ಏನಾಗಲಿ ಸ್ಟ್ರೆಸ್, ರಾತ್ರಿ ನಿದ್ರೆ ಇಲ್ಲ, 24 ಗಂಟೆ ಕೆಲಸ. ಇಲ್ಲಿ ಬಂದಾಗ ಮಾತ್ರ ಅವರಿಗೆ ಒಂದು ಮನಸ್ಸಿಗೆ ನೆಮ್ಮದಿ ಬರ್ತದೆ. ಅದಕ್ಕೆ ಸ್ಪಿರಿಚುವಾಲಿಟಿ ಈಗ ಒಂದು ಬಂದರೆ 10-10 ದಿನ ದೇವಸ್ಥಾನಕ್ಕೆ ಬರ್ತಾರೆ ಅವರು. ಫಾರಿನ್ ಅವರು ಬಂದು ಒಂದು ಕಾಲಿನಲ್ಲಿ ನಿಲ್ತಾರೆ. ನಮ್ಮವರು ಅದನ್ನು ಮುಂದಕ್ಕೆ ಅದನ್ನು ಅಳವಡಿಸಿಪಡ್ಬೇಕು. ಮತ್ತೆ ಇದು ದೊಡ್ಡ ಒಂದು ಕೇಂದ್ರ ಮಾಡ್ಬೋದು. ಇಲ್ಲಿ ಮ್ಯೂಸಿಕ್ ಆಗಲಿ, ಆರ್ಟ್ ಆಗಲಿ, ಬೇರೆ ಬೇರೆ ವಿಷಯದಲ್ಲಿ ನಾವು ಸಪೋರ್ಟ್ ಮಾಡ್ಬೋದು ಈ ಊರಿನ ಜನರಿಗೆ. ಅದರಿಂದಾಗಿ ಅದನ್ನು ನಾವು ಸ್ಪ್ರೆಡ್ ಮಾಡ್ಬೋದು. ಈಗ ಲೇಟೆಸ್ಟ್ ಆಗಿಬಿಟ್ಟು ಎಷ್ಟೆಷ್ಟು ಸಣ್ಣ ಸಣ್ಣ ಒಂದು ಫ್ಯಾಮಿಲಿ ಬಂದ ಮಕ್ಕಳು ಆರ್ಟ್ನಲ್ಲಿ ಹುಷಾರಾಗಿ ಬಿಟ್ಟು ತುಂಬ ಮೇಲಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ಕೂಡ ನಾವು ಇಲ್ಲಿ ಮಾಡ್ಬೋದು, ನಾವು ದೇವಸ್ಥಾನದಲ್ಲಿ ಅದನ್ನು ಕೂಡ ಇಟ್ಕೊಳ್ಬೋದು. ಇದನ್ನು ನಾನು ಹೇಳ್ತಾ ಇದ್ದೇನೆ.
ಬಹಳ ಬಹಳ ದೊಡ್ಡ ಅನುಭವ ತಮ್ಮದು, ತಮ್ಮ ಅನುಭವ ದೊಡ್ಡದು, ತಮ್ಮ ಮಾತುಗಳು ತುಂಬ ವಿಶಾಲವಾದ್ದು. ಅನಂತ ಅನಂತ ಧನ್ಯವಾದಗಳು sir.
Thank you sir.
ಹಿರಿಯರಾದ ಆಳ್ವರ ಅನುಭವವನ್ನು ನಾವು ಹಂಚಿಕೊಂಡಿದ್ದೇವೆ. ಅವರಿಂದ ಬಂದಂತಹ ಮಾತುಗಳು, ಸಲಹೆಗಳು, ಅನುಭವಗಳು ಮುಂದಿನ ತಲೆಮಾರಿಗೆ ಮಾರ್ಗದರ್ಶನವಾಗಲಿ ಅಂತ ಹೇಳಿಕೊಳ್ತಾ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಕ್ಯಾಮರಾದಲ್ಲಿ ಅಖಿಲೇಶ್ ನಗುಮುಗಂ ಮತ್ತು ನವೀನ್ ಅವರ ಜೊತೆಯಲ್ಲಿ ನಾನು ವಿಜಿ ಕಾಸರಗೋಡು. ನಮಸ್ತೆ.